ಅಕ್ಟೋಬರ್ ಏಳನೇ ತಾರೀಕು ಇಂದು ನಾವು ಧ್ಯಾನಿಸುವ ವಿಚಾರ ವರದಾನಗಳ ತಾಯಿ ಮಾತೆ ಮರಿಯಮ್ಮ. ಮಾತೆ ಮರಿಯಮ್ಮ ಎಲ್ಲ ಗುರುಗಳ ತಾಯಿ ಎಂದು ಹೇಳಿದರೆ ತಪ್ಪಾಗಲಾರದು. ಕಾರಣ ಏನೆಂದು ನೋಡುವುದಾದರೆ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಮನೆಯನ್ನು ತೊರೆದು ಕ್ರಿಸ್ತನನ್ನು ಹಿಂಬಾಲಿಸಲು ಮನಸ್ಸು ಮಾಡಿದಾಗ ಈ ಗುರುಮಠದ ಯುವಕರಿಗೆ ಹತ್ತು ಹಲವಾರು ಶೋಧನೆಗಳು, ತೊಂದರೆ, ತಾಪತ್ರೆಗಳು. ಆದ್ದರಿಂದ ಯಾವಾಗ ಒಬ್ಬ ಗುರುಮಠದ ಅಭ್ಯರ್ಥಿ ಮಾತೆ ಮರಿಯಳನ್ನ ತನ್ನ ತಾಯಿಯಾಗಿ ಸ್ವೀಕರಿಸುತ್ತಾನೋ ಆಗ ಮಾತೆ ಮರಿಯ ಆ ಅಭ್ಯರ್ಥಿಯ ದೈವೀಕರೆಯನ್ನ ಪೋಷಿಸುತ್ತಾರೆ ಹಾಗೂ ಬೆಳೆಸುತ್ತಾರೆ. ಮೌಂಟ್ಫೋರ್ಟ್ ಧಾರ್ಮಿಕ ಸಭೆಯ ಕಿರುಗುರು ಮಂದಿರ ಮೈಸೂರಿನಲ್ಲಿದೆ. ಅಲ್ಲಿದೆ ಒಂದು ವಿಶಿಷ್ಟವಾದ ಮಾತೆ ಮರಿಯಳ ಸ್ವರೂಪ. ಮಾತೆಯ ಆ ಸ್ವರೂಪವನ್ನು ವರದಾನಗಳ ತಾಯಿ ಎಂದು ಕೂಡ ಕರೆಯಲಾಗುತ್ತದೆ. ಈ ತಾಯಿ ವರದಾನಗಳ ತಾಯಿ ಮಾತ್ರವಲ್ಲ, ಬದಲಾಗಿ ದೈವೀಕರೆಗಳನ್ನು ಪೋಷಿಸುವ ತಾಯಿ ಎಂದರೆ ತಪ್ಪಾಗಲಾರದು. ನೂರಾರು ಯುವಕರಿಗೆ ದೈವೀಕರೆಯ ಮಹತ್ವವನ್ನು ತಿಳಿಸಿದ ತಾಯಿ ಈ ಮಾತೆ ಮರಿಯಮ್ಮ. ಗುರುಮಠದ ಜೀವನ ಸಾಕು ಎಂದು ಹೊರ ನಡೆದಾಗ ಮತ್ತೆ ಅವರನ್ನು ಗುರುಮಠದೆಡೆಗೆ ಕರೆತಂದ ತಾಯಿ ಈ ವರದಾನಗಳ ಮಾತೆ ಮರಿಯಮ್ಮ. ಮೌಂಟ್ಫೋರ್ಟ್ ಧಾರ್ಮಿಕ ಸಭೆಯ ಗುರುಗಳು ಈ ಗುರುಮಠವನ್ನು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸ್ಥಾಪಿಸಿದರು. ಮಾತೆಗೊಂದು ಗವಿಯನ್ನ ಸ್ಥಾಪಿಸಿದರು. ಯಾರೇ ಈ ಸ್ಥಳದಲ್ಲಿ ಬಂದು ಪ್ರಾರ್ಥಿಸಿಕೊಂಡರೆ ಮಾತೆ ಮರಿಯಮ್ಮ ಅವರ ಪ್ರಾರ್ಥನೆಗಳನ್ನು ಈಡೇರಿಸುತ್ತಾರೆ ಎಂಬ ವಿಶ್ವಾಸವಿದೆ. ಎಷ್ಟೋ ಜನರಿಗೆ ಸ್ವಾಸ್ಥ್ಯ, ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ, ಉದ್ಯೋಗ ಹುಡುಕಾಟದಲ್ಲಿರುವವರಿಗೆ ಉದ್ಯೋಗ, ಅವಿಶ್ವಾಸದಿಂದ ಜೀವಿಸುತ್ತಿದ್ದವರಿಗೆ ವಿಶ್ವಾಸ, ವಧುವರರ ಹುಡುಕಾಟದಲ್ಲಿದ್ದವರಿಗೆ ಜೀವನ ಸಂಗಾತಿ ಸಿಗುವ ವರದಾನಗಳ ಮಾತೆ ಈ ಮಾತೆ ಮರಿಯಮ್ಮ. ಒಂಬತ್ತು ವರ್ಷದಿಂದ ಮಕ್ಕಳಿಲ್ಲದೆ ಪರಿತಪಿಸುತ್ತಿದ್ದ ದಂಪತಿಗಳು ಈ ಸ್ಥಳದಲ್ಲಿ ಬಂದು ವಿಶ್ವಾಸದಿಂದ ಪ್ರಾರ್ಥಿಸುತ್ತಾರೆ. ಕೆಲ ತಿಂಗಳುಗಳ ಬಳಿಕ ಅವರಿಗೆ ತಂದೆ ತಾಯಿಯಾಗುವ ಭಾಗ್ಯವೇನೋ ಸಿಕ್ಕಿತು. ಆದರೆ ವೈದ್ಯರ ಪ್ರಕಾರ ತಾಯಿ ಮತ್ತು ಮಗುವಿನಲ್ಲಿ ಆಯ್ಕೆ ಮಾಡಬೇಕಾದ ಒಂದು ಪರಿಸ್ಥಿತಿ ಬರುತ್ತದೆ. ಒಂದು ವೇಳೆ ತಾಯಿಯನ್ನ ಬದುಕಿಸಬೇಕಾದರೆ ಮಗುವನ್ನ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಗುವಿನ ತಂದೆ ಈ ವರದಾನಗಳ ತಾಯಿ ಮಾತೆ ಮರಿಯಳ ಸನ್ನಿಧಿಗೆ ಧಾವಿಸುತ್ತಾನೆ, ಅಂಗಲಾಚಿ ಬೇಡಿಕೊಳ್ಳುತ್ತಾನೆ. ಮಾತೆ ಮರಿಯಮ್ಮ ಆತನ ಪ್ರಾರ್ಥನೆಯನ್ನ ಅಲ್ಲಗಳೆಯದೆ ಮಗುವನ್ನು ಮತ್ತು ತಾಯಿಯನ್ನು ಉಳಿಸಿಕೊಟ್ಟರು. ಆ ಕುಟುಂಬ ಇಂದಿಗೂ ವರದಾನಗಳ ತಾಯಿಯ ಒಂದು ಆಶ್ರಯದಲ್ಲಿ ಜೀವಿಸುತ್ತಿದೆ, ವಿಶ್ವಾಸಭರಿತ ಕುಟುಂಬವಾಗಿ ಜೀವಿಸುತ್ತಿದೆ. ಪ್ರಿಯರೇ, ಬನ್ನಿ ನಾವು ಕೂಡ ಆ ವರದಾನಗಳ ತಾಯಿ ಮಾತೆ ಮರಿಯಳಲ್ಲಿ ಪ್ರಾರ್ಥಿಸೋಣ. ನಮ್ಮ ಜೀವನಕ್ಕೆ ಬೇಕಾದ ಹೇರಳ ವರಪ್ರಸಾದಗಳಿಗಾಗಿ ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.